ಬಂದಿರೋದೇ Actor ಆಗೋದಕ್ಕೆ. ಇದು ತುಳು, ಕನ್ನಡ ಎರಡೂ ಮಾಡ್ತಾ ಇದ್ದೀನಿ. ಅದರ ಮೂರನೇ ಡೈರೆಕ್ಷನ್ ಸಿನಿಮಾ. ಎರಡು ಸಿನಿಮಾನು ತುಂಬಾ ಒಳ್ಳೆ ಸಕ್ಸಸ್ ಸಿಕ್ಕಿರುವಂತಹ ಸಿನಿಮಾ. ನಾನು ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ನಾನೊಂದು ಎಂಟು ಸಿನಿಮಾ ಮಾಡಿದೆ, ತುಳು, ಕನ್ನಡ, ಕೊಂಕಣಿ ಎಲ್ಲ ಸೇರಿ. ನಾನು ಎಂಟು ಸಿನಿಮಾನು ದೊಡ್ಡ ಫ್ಲಾಪ್ಗಳಾಯ್ತು. ಅವಾಗ ಆಫರ್ಸ್ ಯಾವ್ದು ಇರ್ಲಿಲ್ಲ. ಎಂಟು ಸಿನಿಮಾ ಫ್ಲಾಪ್ ಆದಾಗ ಯಾರು ಆಫರ್ ಕೊಡ್ತಾರೆ ಮತ್ತೆ? ಆವಾಗ ನಂದೊಂದು ಕಥೆ ಇತ್ತು, ಇದೊಂದು ಸಿನಿಮಾ ಮಾಡಬೇಕು ಅಂತ. 2019 ಇದು ನಾನು ಹೇಳ್ತಾ ಇರೋದು. ಅವಾಗ ಅಂದ್ಕೊಳ್ತಾ ಇದ್ದೆ. ಸೊ ಆ ಟೈಮಲ್ಲಿ ನಾನು ಅಂದ್ಕೊಂಡೆ, ಇನ್ನು ನಾನು ಬೇರೆಯವ್ರ ಅಂಡರಲ್ಲಿ ಕೆಲಸ ಮಾಡಿದ್ರೆ ಯಾರು ನನಗೋಸ್ಕರ ಸ್ಕ್ರಿಪ್ಟ್ ಬರೆಯಲ್ಲ, ಅಥವಾ ನನ್ನನ್ನ ಚೆನ್ನಾಗಿ ತೋರ್ಸೋದಕ್ಕೆ ಅಥವಾ ನನ್ನ ಏನ್ ಕೆಪಾಬಿಲಿಟಿ ಇದೆ ಅದನ್ನ ತೋರ್ಸೋದಕ್ಕೆ ಯಾರು ಸ್ಕ್ರಿಪ್ಟ್ ಮಾಡಲ್ಲ. ಹಾಗಾಗಿ ನನ್ನ ಸ್ಕ್ರಿಪ್ಟ್ ಅನ್ನ ನಾನೇ ಡೈರೆಕ್ಷನ್ ಮಾಡ್ತೀನಿ ಅಂತ ಡೈರೆಕ್ಷನ್ ಇಳಿದಿದ್ದು. ಡೈರೆಕ್ಟರ್ ಪಾರ್ಟ್ ತುಂಬಾ ಕಷ್ಟ. ನೀವು ಯಾವುದೇ ಡೈರೆಕ್ಟರ್ನ ತಗೊಳ್ಳಿ, ಇವಾಗ ಸ್ಕ್ರೀನ್ ಅಲ್ಲಿ ಹೀರೋಗಳು ಮಿಂಚ್ತಾರೆ, ಅವ್ರಿಗೆ ಫ್ಯಾನ್ಸ್ ಅಸೋಸಿಯೇಷನ್ಸ್ ಆಗುತ್ತೆ, ಅವ್ರಿಗೆ ಫೋಕಸ್ ಜಾಸ್ತಿ ಸಿಗುತ್ತೆ. ಹೌದು, ಡೈರೆಕ್ಟರ್ನ ಕನ್ಸಿಗೆ ಎಲ್ಲರೂ ಒಟ್ಟಾಗುವಂಥದ್ದು. ಡೈರೆಕ್ಟರ್ಗೆ ಈ ತರ ಮ್ಯೂಸಿಕ್ ಬೇಕು ಅಂತ ಮ್ಯೂಸಿಕ್ ಡೈರೆಕ್ಟರ್ ಹತ್ರ ಹೇಳೋದು, ನನಗೆ ಈ ತರ ಲಿರಿಕ್ಸ್ ಬೇಕು ಅಂತ ಲಿರಿಸಿಸ್ಟ್ ನ ಕರೆಯೋದು, ನನಗೆ ಈ ತರ ಫೈಟ್ ಸೀಕ್ವೆನ್ಸ್ ಬೇಕು ಅಂತ ಆಕ್ಷನ್ ಕೊರಿಯೋಗ್ರಾಫರ್ ನ ಕರೆಯೋದು. ಯಾರು ಬಂದು ಮ್ಯೂಸಿಕ್ ಡೈರೆಕ್ಟರ್ ಇರ್ಲಿ ಇಲ್ಲ ಸ್ಟಂಟ್ ಮಾಸ್ಟರ್ ಇರ್ಲಿ, ನನಗೆ ಹಿಂಗ್ ಬೇಕು ಡೈರೆಕ್ಟರ್, ನೀವು ಮಾಡ್ಕೊಳ್ಳಿ ಅಂತ ಹೇಳಕ್ಕಾಗಲ್ಲ. ಡೈರೆಕ್ಟರ್ನ ವಿಷನ್ಗೆ ಅವರೆಲ್ಲ ಸಪೋರ್ಟ್ ಮಾಡೋದು.